ಪುತ್ತೂರು ಮಾಲಿಂಗೇಶ್ವರ ದೇವರ ಜಾತ್ರೆಯ ಒಂದು ವೈಭವದ ನೋಟ ಇದು ಎಲ್ಲ ಕಡೆ ದೇವಸ್ಥಾನಕ್ಕೆ ಭಕ್ತಾದಿಗಳು ಹೋಗುವುದು ಜಾತ್ರೆ ಟೈಮಲ್ಲಿ ಆದರೆ ಪುತ್ತೂರಿನ ವೈಶಿಷ್ಟ್ಯತೆ ಏನಂದರೆ ದೇವರೇ ಭಕ್ತಾದಿಗಳತ್ರ ಮೆರವಣಿಗೆಯಲ್ಲಿ ಬರುವುದು ಅಲ್ಲಿ ತನಕ ನಾನು ಜಾತ್ರೆಯದ್ದು ಎಲ್ಲ ತೋರಿಸ್ತಾ ಇದ್ದೇನೆ ಈಗ ನಾನೊಂದು ಪುತ್ತೂರು ಮಾಲಿಂಗೇಶ್ವರ ದೇವಸ್ಥ ದೇವರ ಬಗ್ಗೆ ಒಂದು ಚಿಕ್ಕ ಭಜನೆಯನ್ನು ಮಾಡಿದ್ದೇನೆ ಪುತ್ತೂರು मू श्रीमलिङ्गेश्वर होरा भक् पालि शम्भो शङ्कर होरा श्रीमहलिङ्गेश्वर होरा भक्तार पालि शम्भो शङ्कर नागराजनट ಬಂದಿರುವೆ ಹರಸಯ್ಯ ಹನುತಯ್ಯಾಶ್ವರ ಓಮಾರದ ವಿಶೇಷ ಪೂಜೆ ಪುತ್ತೂರು ಕ್ಷೇತ್ರದಲ್ಲಿ ಸಂತೋಷದಿ ನೆಲೆದಿರುವ ಭಕ್ತರ ಬಾಲಿನಲ್ಲಿ ಶರಣಿಂದು ಬಂದ ಭಕ್ತರನೆಲ್ಲ ಸಲಹು ಐಶ್ವರಾ ಲೋಕದ ಸರ್ವ ಜೀವಿಯ ಕಾಯೋ ಸರ್ವೇಶ್ವರ ಹುತ್ತೋರ ಮುತ್ತು ಶ್ರೀಮಾಲಿಂಗೇಶ್ವರ ಹತ್ತೋರ ಭಕ್ತರ ಪಾಲಿಗೆ ಸಂಭೋ ಶಂಕರ ಮಾಲಿಂಗೇಶ್ವರ ನಿನ್ನ ದಿವ್ಯ ರಥೋಸವ ಭಕ್ತ ಬಾಂಧವರ ಪಾಲಿನಲ್ಲೊಂದು లింగేశ్వరా నిన్న దివ్యరథోత్సవా భక్త పాండవరాలి నోత్సవా శివరాత్రి శుభిన పూజే నవరాత్రి లక్షధీపతి విశేషమహాపూజే शिवरात्रि शुपदनन्दो संभ्रमद पूजे ನಾಗರಾ ಜನ ಗೊರಳಲಿ ದರಿಸಿದ ನಟನನ್ನಾರಾ ನಂ ಬಂದಿರುವೆ ಹರಸಯ್ಯ नमः शिवाय शिवाय न नमः शिवाय I'm going you. 满希望。